ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಈ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ನಗರ ಪಾಲಿಕೆ ಸದಸ್ಯನಿಯಾದಂಥ ಬೇಗಂ ಪಲ್ಲಿಯವರು, ಮತ್ತೊಬ್ಬ ಮಾಜಿ ನಗರ ಪಾಲಿಕೆ ಸದಸ್ಯನಿಯಾದಂಥ ಶ್ರೀಮತಿ ಭುವನೇಶ್ವರಿಯವರು ಮತ್ತು ನನ್ನ ಎಡಭಾಗದಲ್ಲಿ ಕೂತಿರ್ತಕ್ಕಂಥ ಕಾಂಗ್ರೆಸ್ ಮುಖಂಡರಾದಂಥ ಮಹೇಶ್ರವರು, ಮತ್ತೊಬ್ಬ KR bank ಅಧ್ಯಕ್ಷರಾದಂಥ ಶ್ರೀಧರ್ ಅವರು, ಆಟೋ ಪುಟ್ಟರಾಜ್ರವರು, ಕಾಂಗ್ರೆಸ್ ಹಿರಿಯ ಮುಖಂಡರಾದಂಥ ಮಂಜೂರವರು. ಇಂದು ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಬಹು ಮುಖ್ಯವಾದಂಥದ್ದು. ಈ ರಾಜ್ಯದಲ್ಲಿ ಶೋಷಿತ ಸಮಾಜದ ಯಾವುದೇ ಒಂದು ಉತ್ತಮವಾದಂಥ ಉದ್ಯೋಗ ಬಂದಂಥ ಸಂದರ್ಭದಲ್ಲಿ ಮೇಲ್ವರ್ಗದ ಸಮುದಾಯಗಳು ವಿರೋಧ ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ಭಾಳಷ್ಟು ಹಿಂದಿನ ದಿನಗಳಿಂದಲೂ ಕೂಡ ನೋಡ್ಕೊಂಡು ಬರ್ತಾಯಿದ್ದೀನಿ. JDS BJP ಏನು ಬೆಂಗಳೂರಿನಿಂದ ಮೈಸೂರಿಗೆ ಒಂದು ಪಾದಯಾತ್ರೆಯನ್ನು ಹೊರಟಿದ್ದಾರೆ, ಮೊದಲು ಅವರನ್ನು ಅವರು ಪ್ರಶ್ನೆ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ನಮ್ಮ ಪಾದಯಾತ್ರೆ ಯಾರ ವಿರುದ್ಧ, ಯಾತಕ್ಕೋಸ್ಕರ ಮಾಡ್ತಿದ್ದೀವಿ, ಈ ಪಾದಯಾತ್ರೆ ನಾವು ಮಾಡಲಿಕ್ಕೆ ಅರ್ಹತೆ ಇದೆಯಾ, ನೈತಿಕತೆ ಇದೆಯಾ ಅಂತಕ್ಕಂಥದ್ದನ್ನು JDS ಮುಖಂಡರು, BJP ಮುಖಂಡರು ಇದನ್ನು ಫಸ್ಟು ಅರ್ಥ ಮಾಡ್ಕೊಂಡ್ರೆ ನಿಜಕ್ಕೂ ಕೂಡ ಅವರ ಪಾದಯಾತ್ರೆದ ಸತ್ಯಾಂಶ ಏನು ಅಂತಕ್ಕಂಥದ್ದು ಈ ಕರ್ನಾಟಕದ ಜನತೆಗೆ ಗೊತ್ತಾಗ್ತದೆ. JDS ಕೂಡ 3 ಬಾರಿ 4 ಬಾರಿ ಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸಿದೆ. BJPನೂ ಕೂಡ 3-4 ಬಾರಿ ಮುಖ್ಯಮಂತ್ರಿಯನ್ನು ಅಲಂಕರಿಸಿದೆ. ಇವರ ಆಡಳಿತದ ಅವಧಿಯಲ್ಲಿ ಇಡೀ ದೇಶ ತಲೆ ತಗ್ಗಿಸುವಂಥ ಕೆಲಸವನ್ನು ಮಾಡಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ, ಮಂತ್ರಿಗಳಿದ್ದಾರೆ, ಶಾಸಕರುಗಳಿದ್ದಾರೆ, ಮುಖಂಡರುಗಳನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ.
5 ವರ್ಷಗಳ ಕಾಲ 13ರಿಂದ 18ರ ತನಕ ಸಿದ್ದರಾಮಯ್ಯನವರು ಈ ಶೋಷಿತ ದಲಿತರ, ಅಲ್ಪಸಂಖ್ಯಾತರ ಸುಮಾರು 80% ಇರ್ತಕ್ಕಂಥ ಜನರನ್ನು ರಕ್ಷಣೆ ಮಾಡಿರ್ತಕ್ಕಂಥದ್ದನ್ನು ಮತ್ತು ಬಡವರ ಪೂರಕವಾಗಿ ಯಾವ ಯೋಜನೆಯನ್ನು ಕೊಟ್ಟರೆ ಈ ಜನಕ್ಕೆ ಉತ್ತಮವಾದಂಥ ಗೌರವ ಸಿಗ್ಬೋದು ಅಂತಕ್ಕಂಥ ನಿಟ್ಟಿನಲ್ಲಿ 5 ವರ್ಷಗಳ ಕಾಲ ಒಂದು ದಿನವೂ ಕೂಡ ಕಮ್ಮಿ ಇಲ್ಲದ ರೀತಿಯಲ್ಲಿ ಆಡಳಿತವನ್ನು ಕೊಟ್ಟು ಇಡೀ ದೇಶಕ್ಕೆ ಒಂದು ಮಾದರಿ ಕರ್ನಾಟಕ ರಾಜ್ಯ ಅಂತಕ್ಕಂಥದ್ದನ್ನು ಹೆಮ್ಮೆಯಿಂದ ಹೇಳ್ಕೊಳ್ತಕ್ಕಂಥ ಕೆಲಸವನ್ನು ಸನ್ಮಾನ್ಯ ಸಿದ್ದರಾಮಯ್ಯವರು ಆಡಳಿತವನ್ನು ಮಾಡಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಗಮನದಲ್ಲಿಟ್ಟಿದ್ದೀವಿ. ಮತ್ತು 18ರಿಂದ 23ರ ತನಕ ಏನು BJP ಆಡಳಿತವನ್ನು ಮಾಡ್ತು, ಆ ಅವಧಿಯಲ್ಲಿ ಎಷ್ಟು ಭ್ರಷ್ಟಾಚಾರ ಆಗಿದೆ, ಎಷ್ಟು ಅತ್ಯಾಚಾರ ಆಗಿದೆ, ಎಷ್ಟು ಲೈಂಗಿಕ ಹಗರಣ ಆಗಿದೆ, ಇದನ್ನೆಲ್ಲವನ್ನೂ ಕೂಡ ನಾವು ಪರಿಗಣಿಸಿದಂಥ ಸಂದರ್ಭದಲ್ಲಿ ಅವ್ರಿಗೆ ಯಾವುದೇ ನೈತಿಕತೆ ಇಲ್ಲ, ಸಿದ್ದರಾಮಯ್ಯನವರನ್ನು ಪ್ರಶ್ನೆ ಮಾಡುವಂಥ ಯಾವುದೇ ನೈತಿಕತೆ ಇಲ್ಲ ಅಂತಕ್ಕಂಥದ್ದನ್ನು ನಮ್ಮ ಮುಂದೆ ಇವತ್ತು ಕನ್ನಡಿ ಇಟ್ಟಂಗೆ ಕಾಣ್ತಾ ಇದೆ ಇವತ್ತು. ಅಂಥವರ ವಿರುದ್ಧ ನೀವು ಈ ಕಾರ್ಯಕ್ರಮ ರೂಪಿಸಿರ್ತಕ್ಕಂಥದ್ದು ಇಡೀ ರಾಜ್ಯ ಜನತೆ ತಲೆ ತಗ್ಗಿಸ್ಬೇಕು ಮತ್ತು ನಿಮ್ಮ ಎರಡೂ ಪಕ್ಷನೂ ಕೂಡ ನಿಜಕ್ಕೂ ಕೂಡ ರಾಜಕೀಯ ಮಾಡಲಿಕ್ಕೆ ನೀವೆಲ್ಲರೂ ಕೂಡ ನಾಲಾಯಕು ಅಂತಕ್ಕಂಥದ್ದು ವ್ಯಕ್ತವಾಗ್ತಾ ಇದೆ. ನಾವು ಅದನ್ನೆಲ್ಲ ಕುರಿತು ನಾವೊಂದು ಚಿಂತನ ಮಂಥನ ಮಾಡಿ ನಮ್ಮ ಅಶೋಕ್ಪುರಂ ಕಾಂಗ್ರೆಸ್ ಬಳಗ ಸಿದ್ದರಾಮಯ್ಯನವರ ಒಂದು ಜನ ಆಂದೋಲನ ಕಾರ್ಯಕ್ರಮಕ್ಕೆ ಒಂದು ಬೆಂಬಲವನ್ನು ಕೊಡಬೇಕು ಅಂತೇಳಿ ನಾವೆಲ್ಲರೂ ಕೂಡ ಒಂದು ತೀರ್ಮಾನವನ್ನು ಮಾಡಿ ಈ ಪತ್ರಿಕಾಗೋಷ್ಠಿಯ ಮೂಲಕ ಜನ ಆಂದೋಲನಕ್ಕೆ ನಾವು ಸಾವಿರಾರು ಸಂಖ್ಯೆಯಲ್ಲಿ ಒಂದು ಜಾಥಾದ ಮೂಲಕ ಜನಾಂದೋಲನಕ್ಕೆ ಬೆಂಬಲವನ್ನು ಸೂಚಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಇದಕ್ಕೆ ಎಲ್ಲ ಸಮಾಜದ ಮುಖಂಡರು ಕೂಡ ಕೈ ಜೋಡಿಸ್ತಿದ್ದಾರೆ. ವಿಶೇಷವಾಗಿ ನಮ್ಮ ಅಶೋಕ್ಪುರಂನ ಕಾಂಗ್ರೆಸ್ ಬಳಗ ಇದಕ್ಕೆ ಒಂದು ಸಾವಿರಾರು ಸಂಖ್ಯೆಯಲ್ಲಿ ನಾವು ಸೇರುವಂಥ ಕೆಲಸ ಮತ್ತು ನಮ್ಮದೇ ಆದಂಥ ಒಂದು ಜಾಥವನ್ನು ತರುವಂಥ ಮೂಲಕ ನಾವು ಈ ಕಾರ್ಯಕ್ರಮ ರೂಪಿಸಿದ್ದೀವಿ. ಪ್ರತಿಯೊಬ್ಬ ಕಾಂಗ್ರೆಸ್ ಬಳಗದ ಸದಸ್ಯರು, ಮುಖಂಡರು, ಪದಾಧಿಕಾರಿಗಳು ಎಲ್ಲರೂ ಕೂಡ ಇದಕ್ಕೆ ಭಾಗವಹಿಸಬೇಕು ಅಂತೇಳಿ ನಾನು ಈ ಪತ್ರಿಕಾಗೋಷ್ಠಿಯ ಮೂಲಕ ನಿಮ್ಮೆಲ್ಲರನ್ನೂ ಕೂಡ ಇವತ್ತು ನಾನು ಮನವಿಯನ್ನು ಮಾಡ್ತಾಯಿದ್ದೀನಿ. ಹಾಗಾಗಿ ಸಿದ್ದರಾಮಯ್ಯನವ್ರ ಬಗ್ಗೆ ನಮಗೆ ಅಪಾರವಾದಂಥ ಗೌರವ ಇದೆ. ಹಾಗಾಗಿ ಈ ಜನಾಂದೋಲನಕ್ಕೆ ನಾವು ಬೆಂಬಲವನ್ನು ಸೂಚಿಸ್ತಿದ್ದೀವಿ. ಇಲ್ಲಿವರೆಗೂ ಕೂಡ ಸಿದ್ದರಾಮಯ್ಯನವರ 40 ವರ್ಷದ ಇತಿಹಾಸದಲ್ಲಿ ಮತ್ತು ಅವರು ಕಾಂಗ್ರೆಸ್ಗೆ 2006ರಲ್ಲಿ ಪಾದಾರ್ಪಣೆ ಮಾಡಿ ಏನು ಆ ಬೈ ಎಲೆಕ್ಷನ್ ಮೂಲಕ ಒಂದು ದೊಡ್ಡ ಆಂದೋಲನವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು ಇಡೀ ರಾಜ್ಯ ಮತ್ತು ರಾಷ್ಟ್ರ ಅವ್ರಿಗೆ ಗೌರವ ಕೊಟ್ಟಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಗಮನಿಸ್ತಾ ಬಂದಿದ್ದೀವಿ. ಹಾಗಾಗಿ ನಾವು ಅಂದಿನಿಂದ ಇಂದಿನ ತನಕನೂ ಕೂಡ ಅವರ ಪರವಾಗಿ ನಿಂತಿದ್ದೀವಿ. ಅತಿ ಹೆಚ್ಚು ಅವರಿಗೆ ದಲಿತರು ಭಾಳಷ್ಟು ಗೌರವವನ್ನು ಇಟ್ಟಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೀವಿ. ಅದು ಮನಪೂರ್ವಕವಾಗಿ ಅವ್ರಿಗೆ ನಾವು ಸಹಕಾರ ಕೊಡಬೇಕು ಅಂತೇಳಿ ನಾಳೆ ನಡೀತಕ್ಕಂಥ ಜನಾಂದೋಲನ ಕಾರ್ಯಕ್ರಮ ಬೆಂಬಲವನ್ನು ಕೊಡ್ತಿದ್ದೀವಿ ಅಂತಕ್ಕಂಥದ್ದನ್ನು ನಾನು ಮಾಧ್ಯಮದ ಮೂಲಕ ವ್ಯಕ್ತಪಡಿಸ್ಲಿಕ್ಕೋಸ್ಕರ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀನಿ. ತಾವೇನಾದರೂ ಕೂಡ ಪ್ರಶ್ನೆ ಮಾಡೋಂತಿದ್ದರೆ ನನಗೆ ಪ್ರಶ್ನೆ ಮಾಡಿದ್ರೆ ಒಂದು ತೀಕ್ಷ್ಣ ಒಂದಷ್ಟು ಉತ್ತರ ಕೊಡ್ತೀನಿ.
ಈ ಜನ ಆಂದೋಲನ ಕಾರ್ಯಕ್ರಮ ಜಾಥಾದಲ್ಲಿ ಸುಮಾರು ಎಷ್ಟು ಗಂಟೆಗೆ ಪ್ರಾರಂಭ ಮಾಡ್ತೀರಾ, ಎಲ್ಲಿ ಹೋಗ್ತೀರಾ?
ಈಗಾಗಲೇ ನಮ್ಮೆಲ್ಲ ಕಾಂಗ್ರೆಸ್ ಮುಖಂಡರು ಕೂಡ ಮಹಾರಾಜ ಗ್ರೌಂಡಲ್ಲಿ ಸುಮಾರು 2 ಲಕ್ಷ ಸೇರುವಂಥ ವೇದಿಕೆಯನ್ನು ಕೂಡ ಸಜ್ಜುಗೊಂಡಿದೆ. ನಮ್ಮ ಅಶೋಕ್ಪುರಂ ಅಂಬೇಡ್ಕರ್ ಪಾರ್ಕ್ ಮುಂಭಾಗದಿಂದ ಹೊರಟು ರಾಮಸ್ವಾಮಿ ಸರ್ಕಲ್ ಎಡಭಾಗದಿಂದ ನಾವೆಲ್ಲರೂ ಕೂಡ ಬಂದು ಸಾಲಾಗಿ ನಾವಲ್ಲಿ ಸೇರುವಂಥ ಕೆಲಸವನ್ನು ಮಾಡ್ತೀವಿ ಸರ್. ಅಶೋಕ್ಪುರಂನಿಂದ ನೂರಾರು ಸಂಖ್ಯೆಯಲ್ಲಿ ಬರ್ತೀವಿ ಸರ್. ಯಾಕೆಂದರೆ ನಾವು ದೊಡ್ಡ ಮಟ್ಟ, ನಾವು ಇಷ್ಟು ಅಂತ ಹೇಳೋಕ್ಕಾಗಿಲ್ಲ. ಯಾರ್ಯಾರ ಮೇಲೆ ಕಾಂಗ್ರೆಸ್ ಬಗ್ಗೆ ಗೌರವ ಇದೆ, ಇದು ಯಾವುದೇ ಥರದ ಒತ್ತಡ ಇಲ್ಲ. ನಾವೆಲ್ಲರೂ ಕೂಡ ಹೇಳುವಂಥ ಕೆಲಸ ಇಡೀ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲರೂ ಕೂಡ ಇದಕ್ಕೆ ಭಾಗವಹಿಸ್ತೀವಿ, ನೂರಾರು ಸಂಖ್ಯೆಯಲ್ಲಿ ಇರ್ತೀವಿ ಸರ್.
ಸರ್, ಕೆಲವು ದಲಿತ ಸಂಘಟನೆಯವರು ಸಿದ್ದರಾಮಯ್ಯ ಅವರ ಮೇಲೆ ಮುಗಿಬಿದ್ದಿದ್ದಾರೆ. SCP TSP ಹಣ ದುರ್ಬಳಕೆ ಅವರು ಖಾಸಗಿ ಇಟ್ಕೊಂಡು ಅವರುಗಳು ಸಿದ್ದರಾಮಯ್ಯ ವಿರುದ್ಧ ಬಿದ್ದಿದ್ದಾರೆ.
ನಿಜವಾದ ದಲಿತ ಚಳವಳಿಯಲ್ಲಿ ದಲಿತ ಸಂಘಟನೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಭಾಳಷ್ಟು ಜನರೀಗ ನಮ್ಮೊಡನೆ ಇಲ್ಲ. ದಲಿತ ಸಂಘಟನೆ, ದಲಿತ ಸಂಘರ್ಷ ಸಮಿತಿ ಅಂತಕ್ಕಂಥದ್ದಕ್ಕೆ ಅದಕ್ಕೆ ಆದಂಥ ಒಂದು ಹಿನ್ನೆಲೆ ಇದೆ, ಅದಕ್ಕೆ ಆದಂಥ ಒಂದು ಗೌರವ ಇದೆ, ಅದಕ್ಕೆ ಆದಂಥ ಒಂದು ಮಾನ್ಯತೆ ಇದೆ. ಆದರೆ ಇವತ್ತಿನ ಚಳುವಳಿಗಳು ಹೊಟ್ಟೆಪಾಡಿನ ಚಳುವಳಿಗಳನ್ನ ನಾನು ನೋಡ್ತಾ ಇದ್ದೀನಿ. STP TSP ಹಣವನ್ನು ಎಲ್ಲೂ ಕೂಡ ದುರ್ಬಳಕೆ ಆಗಿಲ್ಲ ಅಂತಕ್ಕಂಥದ್ದನ್ನು ಅವರು ಮಾತನಾಡ್ತಿರ್ತಕ್ಕಂಥದ್ದು, ಪ್ರಶ್ನೆ ಮಾಡ್ತಿರ್ತಕ್ಕಂಥವ್ರು ಅವರ ಹೊಣೆ. ನಾವು ಕೂಡ ನಮ್ಮ ಸಂಬಂಧಪಟ್ಟಂಥ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ HC ಮಹದೇವಪ್ಪನವ್ರ ಗಮನಕ್ಕೆ ನಾವು ತಂದಿದ್ದೀವಿ. ಈ ಹಣ ಎಂದೂ ಕೂಡ ಇದು ಕೈ ತಪ್ಪೋದಿಲ್ಲ. ಈ ಹಣ ಮತ್ತೆ ನಾವು ವಾಪಸ್ಸನ್ನು ಕೊಟ್ಟು ಆ ಸಮಾಜಕ್ಕೆ ಯಾವ ಕಲ್ಯಾಣ ಕಾರ್ಯಕ್ರಮವನ್ನು ನಾವು ಮಾಡಬೇಕು ಅಂತ ಇದ್ದೀವಿ. 29 ಕೋಟಿಲಿ ಒಂದು ಪೈಸೆನೂ ಕೂಡ ನಾವು ದುರ್ಬಳಕೆ ಮಾಡೋಕ್ಕಿಲ್ಲ. ನಾವು ಅದನ್ನು ಆ ಸಮಾಜಕ್ಕೆ ನಾವು ಬಳಸ್ತೀವಿ ಅಂತಕ್ಕಂಥ ವಾಗ್ದಾನವನ್ನು ನೇರವಾಗಿ HC ಮಹದೇವಪ್ಪನವ್ರು ನಮ್ಮ ಜೊತೆಲಿ ಮಾತನಾಡಿದ್ದಾರೆ. ಈ ನಮ್ಮ DSS ಸಂಘಟನೆಯವ್ರು ಏನು ಕೆಲಸ ಏನಂತಂದ್ರಪ್ಪ, ಈ ಪಕ್ಷ ಬಂದರೆ ಈ ಪಕ್ಷದ ಪರವಾಗಿ ಮಾತಾಡೋದು, ಇನ್ನೊಂದು ಪಕ್ಷ ಬಂದರೆ ಇನ್ನೊಂದು ಪಕ್ಷದ ಪರವಾಗಿ ಮಾತಾಡೋದು, ಇಂಥವ್ರು ಕೆಲವರು ಮಾತ್ರ ಉಟ್ಕೊಂಡಿದ್ದಾರೆ. ಅವರಿಂದ ಈ ಸಮಾಜಕ್ಕೆ ಯಾವುದೇ ಥರದ ಪ್ರಾಮಾಣಿಕವಾದಂಥ ನ್ಯಾಯ ಸಿಗ್ತೇ ಇಲ್ಲ ಅಂತಕ್ಕಂಥದ್ದು ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ. ಕೆಲವು ದಲಿತ ಸಂಘಟನೆ ಮುಖಂಡರು, ನಾನು ಎಲ್ಲರನ್ನೂ ಕೂಡ ಹೋಲಿಕೆ ಮಾಡಿ ಮಾತನಾಡಲಿಕ್ಕೆ ಹೋಗೋದಿಲ್ಲ.
ಈಗಾಗಲೇ ಕಳೆದ 10-12 ವರ್ಷಗಳಿಂದಲೂ ಕೂಡ ಅದು ಉದ್ಘಾಟನೆಯಾಗಿ ನಿರಂತರವಾಗಿ ಸ್ವಲ್ಪ ನಡ್ಕೊಂಬರ್ತಾಯಿದೆ. ಮಧ್ಯದಲ್ಲಿ ಸ್ವಲ್ಪ ಕಾನೂನಾತ್ಮಕವಾಗಿ ಸ್ವಲ್ಪ ಅದಕ್ಕೆ ಹಣದ ಕೊರತೆ ಇದೆ. ನಾನು ಪ್ರತಿ ಬಂದ ಸಂದರ್ಭದಲ್ಲೂ ಕೂಡ ಅದ್ರ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಸುಮಾರು 16 ಕೋಟಿ ಹಣ ಅದರ ಕೊರತೆ ಇದೆ. ಈಗಾಗಲೇ ಅದು ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಈಗಾಗಲೇ 4 ಇಲಾಖೆಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ಅದು ನಗರ ಪಾಲಿಕೆ ಇರ್ಬೋದು, ಮೂಡ ಇರ್ಬೋದು, PWD ಇರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು. ಇವರು 4 ಸಂಸ್ಥೆಯೂ ಕೂಡ ಕ್ರೋಢೀಕರಿಸಿ ತುರ್ತಾಗಿ ಆ ಕೆಲಸವನ್ನು ಮಾಡಬೇಕು ಅಂತೇಳಿ ಈಗಾಗಲೇ 6 ತಿಂಗಳಾಯಿತು ಡೈರೆಕ್ಷನ್ ಕೊಟ್ಟು. ಅದು ಸ್ವಲ್ಪ ಕಾರಣಾಂತರದಿಂದ ಸ್ವಲ್ಪ ನೆನೆಗುದ್ದಿಗೆ ಬಿದ್ದಿದೆ. ನಾವು ಅದರ ಫಲಾನುಭವಿಗಳು, ಅದರ ಹೋರಾಟದ ಮುಂಚೂಣಿನೇ ನಮ್ಮದು ಅಂತಕ್ಕಂಥದ್ದು ಎರಡು ಮಾತಿಲ್ಲ, ಅದನ್ನು ಮಾಡೇ ತೀರ್ತೀವಿ. ಇನ್ನು ಬರ್ತಕ್ಕಂಥ ಏಪ್ರಿಲ್ 14 ಏನು ಬರ್ತದೆ 2025ಕ್ಕೆ, ಅದರೊಳಗೆ ಅದನ್ನು ಪೂರೈಸ್ತೀವಿ. ಇನ್ನು ಒಳಗಡೆ ಮಾತ್ರ ಕೆಲಸಗಳಾಗಬೇಕಾಗಿರ್ತಕ್ಕಂಥದ್ದು, ಹೊರಗಡೆ ಎಲ್ಲವೂ ಕೂಡ ಆಗಿದೆ. ಮತ್ತು ಅದು ಜವಾಬ್ದಾರಿಯುತವಾಗಿ ಯಾರು ಅದು ನಮ್ಮ ಮೂಡ ಜವಾಬ್ದಾರಿ ತಗೊಂಡಿದ್ದಾರೆ, ಸುತ್ತಮುತ್ತ ಪರಿಸರವನ್ನು ಕಾಪಾಡ್ತಕ್ಕಂಥ ನೈತಿಕತೆ ಮೂಡ ಜವಾಬ್ದಾರಿ. ಅವ್ರಿಗೆ ಎಚ್ಚರಿಕೆ ಕೊಡ್ತಿದ್ದೀನಿ. ಈಗಾಗಲೇ ಅಲ್ಲಿ ಬೇರೆ ಅದು ಮಲಿನ ಮಾಡ್ತಕ್ಕಂಥದ್ದು, ಬೇರೆ ಬೇರೆ ಚಟುವಟಿಕೆಗಳು ನಡೀತಿರ್ತಕ್ಕಂಥದ್ದು ಈಗಾಗಲೇ ಮಾಧ್ಯಮದ ಮೂಲಕ ಕೆಲವು ಸಂಘಟನೆಗಳು ಪ್ರಶ್ನೆಯನ್ನು ಕೂಡ ಮಾಡ್ತಿದೆ. ಆ ಜವಾಬ್ದಾರಿ ನೇರ ಮೂಡ ಅಧಿಕಾರಿಗಳದಕ್ಕೆ ತಲೆದಂಡ ಹಾಕ್ತಾರೆ. ನಾನು ಈಗಾಗಲೇ ಅವರು ವಾರ್ನ್ ಕೂಡ ಮಾಡಿದ್ದೀನಿ. ಅದು ಭಾಳ ಜವಾಬ್ದಾರಿತವಾಗಿ ಆಯುಕ್ತರು ಅದನ್ನು ತಗೋಬೇಕು. ಯಾಕೆಂದರೆ ಅಲ್ಲಿ ಬರ್ತಕ್ಕಂಥ ಆಯುಕ್ತರು ಭಾಳಷ್ಟು ತಲೆಕೆಟ್ಟವ್ರು ಬರ್ತಾರೆ ಅಲ್ಲಿಗೆ. ಇವತ್ತೇನಾದ್ರು ಕೂಡ ಈ ಮೈಸೂರು ನಗರದಲ್ಲಿ ಈ ಒಂದು ಕೆಟ್ಟ ವಾತಾವರಣ ಸೃಷ್ಟಿಯಾಗಿದೆ ಅಂತ ಹೇಳಿದ್ರೆ ಅಲ್ಲಿ ಬರ್ತಕ್ಕಂಥ ಆಯುಕ್ತರೇ ಕಾರಣ ಅಂತಕ್ಕಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ತಿಳಿಸಿದ್ದೀನಿ.
2025 ಏಪ್ರಿಲ್ 14ಕ್ಕೆ ಆಗಲಿಲ್ಲ ಅಂದರೆ?
ಅದು ಯಾವುದೇ ಸರ್ಕಾರ ಇರ್ಬೋದು, ಅವ್ರ ವಿರುದ್ಧ ನಾವು ಸೆಟ್ ನಿಂತ್ಕೋತೀವಿ ಸರ್, ನಾವು ಹೋರಾಟ ಮಾಡ್ತೀವಿ ಸರ್, ನಾವು ಆಗಲೇಬೇಕು ಅಂತ. ಯಾಕಾಗಲಿಲ್ಲ ಅಂತ ಪ್ರಶ್ನೆ ಮಾಡ್ತೀವಿ. ಯಾವುದೇ ರಾಜ್ಯ ಸರ್ಕಾರ, ಯಾವುದೇ ಸರ್ಕಾರಕ್ಕೂ ಕೂಡ 16 ಕೋಟಿ ರೂಪಾಯಿ ಭರಿಸೋಂಥ ನೈತಿಕ ಶಕ್ತಿ ಇಲ್ಲ ಅಂತ ನೀಡಲಿಕ್ಕೆ ಹೋಗೋದಿಲ್ಲ. ಅದಿದ್ದರೂ ಕೂಡ ಕೆಲವು ಕಾರಣಗಳನ್ನ ಇಟ್ಕೊಂಡು ನೀವು ಮಾಡ್ತಕ್ಕಂಥದ್ದಲ್ಲ. ಈಗಾಗಲೇ ನಾನು ಏನು 4 ಇಲಾಖೆಗೆ ಜವಾಬ್ದಾರಿ ಕೊಟ್ಟಿದ್ದೀನಿ, ಅದನ್ನು ಫಾಲೋ ಅಪ್ ಮಾಡ್ತೀನಿ. ಅದು ನಿಮ್ಮ ಮೂಲಕನೇ ನಾನು ಅದನ್ನು ಯಶಸ್ವಿ ಆಗ್ತೀನಿ ಅಂತಕ್ಕಂಥ ಸಂದೇಶನೂ ಕೂಡ ನಾನು ಕೊಡ್ತೀನಿ ಸರ್. ನಾನು ಏನಾರು ಮಾತಾಡ್ತೀರ?